ವಸತಿ ಇಲಾಖೆಯಲ್ಲಿ ಭ್ರಷ್ಟಾಚಾರ ಆರೋಪ, ಸರ್ಕಾರ ನಮ್ಮದು, ಗಂಡ ಹೆಂಡತಿ ಜಗಳದಂತೆ. ತಮ್ಮ ಹೇಳಿಕೆಗೆ ಶಾಸಕ ಬಿ.ಆರ್. ಪಾಟೀಲ್ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ನಾಳೆ ಸಿಎಂ ಭೇಟಿ ಆಗ್ತೀನಿ, ನನ್ನ ಬೇಡಿಕೆ ಏನೂ ಇಲ್ಲ, ಮಾಧ್ಯಮದ ಮುಂದೆ ಹೇಳಿದ್ದನ್ನೇ ಸಿಎಂ ಮುಂದೆ ಕೂಡ ಹೇಳ್ತೀನಿ, ಹೆಚ್ಚಿಗೆ ಏನೂ ಹೇಳೋದಿಲ್ಲ ಅಂತ ಬಿ.ಆರ್. ಪಾಟೀಲ್ ಹೇಳಿಕೆ ಕೊಟ್ಟಿದ್ದಾರೆ. ಸರ್ಕಾರ ನಮ್ಮದು, ಗಂಡ ಹೆಂಡತಿ ಜಗಳದಂತೆ. ತಮ್ಮ ಹೇಳಿಕೆಗೆ ಶಾಸಕ ಬಿ.ಆರ್. ಪಾಟೀಲ್ ಕೊಟ್ಟಂತ ಪ್ರತಿಕ್ರಿಯೆ ಇದು.
ಹಿರಿಯ ಅಲ್ಲ sir, Sir ಶಾಸಕರು ಅಲ್ಲ ಸರ್,
No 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 answer. ವಿಶ್ವ
ಸರ್, ಈಗ
ಈಗ
ವಿಶ್ವವಿದ್ಯಾಲಯ
ನಾಳೆ ಸಿ ಎಂ ಅವ್ರ ಕರೆದಲ್ಲಿ ಹೋಗ್ತಾ ಇದ್ದಾರೆ ಸರ್.
ಸರ್ ಸರ್ ಈಗ ಸೇಮ್
ಹೋಗ್ತಾ ಇದ್ದೀನಿ ಹೋಗ್ತಾ ಇದ್ದೀನಿ.
ಸರ್, ಏನ್ ಬೇಡಿಕೆಗಳು ಸರ್ ತಮ್ಮ?
ಸರ್
ನಂದೇನು ಬೇಡಿಕೆ ಇಲ್ರಿ, ಪೇಪರಲ್ಲಿ ಏನು ಹೇಳಿದ್ದೀನಿ ಅದನ್ನೇ ಅಲ್ಲಿ ಹೋಗಿ ಹೇಳ್ತೀನಿ.
ಸರ್, ಈಗ ಸಚಿವ ಜಮೀರ್ ಅವರು ರಾಜೀನಾಮೆಗೆ ಆಗ್ರಹ ಕೇಳಿ
ಹಿರಿಯ ಅಲ್ಲ ಸರ್, ಈಗ
ನೀವು ನೋಡಿ, ನೀವು ಈ ಥರ ಯೂನಿವರ್ಸಿಟಿ ಸಿಂಡಿಕೇಟ್ ಮಾತ್ರ ಅಂತ ಕೇಳಿ,
ಬರ್ತಾ ಇದ್ದಾರೆ.
ಸರ್ ಹಂಗಲ್ಲ ಸರ್, ಹಿರಿಯ ಶಾಸಕರಿದ್ದಾರೆ ನೀವು, ಬಿ ಆರ್ ಪಾಟೀಲ್ ಆಗಿರ್ಬೋದು, ದೇಶಪಾಂಡೆ ಆಗಿರ್ಬೋದು, ರಾಯರೆಡ್ಡಿ ಆಗಿರ್ಬೋದು, ಇವರು ಎಲ್ಲ ಅಸಮಾಧಾನ ಮಾಡ್ತಾರೆ.
ಸಾರಿ
ರಾಯರೆಡ್ಡಿಯವರು ಹಿಂದೂ ಸಹ ಸರ್ಕಾರ ವಿರುದ್ಧ ಮಾತಾಡಿದ್ರು.
ರೇ. ಸ್ವಾಭಾವಿಕವಾಗಿ ನಾವು ಸಂಸಾರ ಸಂಸಾರ ಅಂದ್ರೆ ಗಂಡ ಹೆಂಡತಿ ಜಗಳ ಇದ್ದೇ ಇರ್ತದೆ.
ಏನು ಕಾರಣ ಸರ್?
ವಸತಿ ಇಲಾಖೆ ವಿರುದ್ಧ ಭ್ರಷ್ಟಾಚಾರದ ಆರೋಪ. ಶಾಸಕ ಬಿ.ಆರ್. ಪಾಟೀಲ್ಗೆ ಫೋನ್ಗಳ ಸುರಿಮಳೆ ಆಗ್ತಾ ಇದೆ. ಫೋನ್ ಮಾಡಿ ಸಮಸ್ಯೆ ಹೇಳ್ತಾ ಇದ್ದಾರೆ ಸಾವಿರಾರು ಜನ. ಹಣ ಕೊಟ್ರೆ ಮಾತ್ರ ಮನೆ ಕೊಡ್ತಾರೆ ಅಂತ ದೂರ್ತಾ ಇದ್ದಾರೆ ಜನ. ವಸತಿ ನಿಗಮದ ಮನೆಗೆ ಇಪ್ಪತ್ತು ಸಾವಿರ ಕೇಳ್ತಿದ್ದಾರೆ. ದೂರು ಸ್ವೀಕರಿಸಿ ಸಾಕಾಗಿದೆ ಅಂತ ಬಿ.ಆರ್. ಪಾಟೀಲ್ ಹೇಳಿಕೆ ಕೊಟ್ಟಿದ್ದಾರೆ. ರಾಜ್ಯದ ಬೇರೆ ಬೇರೆ ಜಿಲ್ಲೆಗಳಿಂದ ದೂರುಗಳು ಬರ್ತಾ ಇದೆಯಂತೆ, ಸತತವಾಗಿ ಫೋನ್ಗಳು ಬರ್ತಾ ಇದೆಯಂತೆ ಬಿ.ಆರ್. ಪಾಟೀಲ್ಗೆ.
ದೇವರಿಬ್ಬರಲ್ಲಿ ಮಾತಾಡ್ತೀರಿ. ಏನು ಹೆಸರು ನಿಮ್ಮದು? ಬಸವನಗೌಡ ಪಾಟೀಲ್. ಯಾವ ಪಂಚಾಯತು? ದೊಡ್ಡಗಾನೂರು. ಏನಾಗಿದೆ ಅಲ್ಲಿ? ಅಂಬೇಡ್ಕರ್ ಮನೆಗೆ ಇಪ್ಪತ್ತು ಸಾವಿರ, ಹೊಸ ವಸ್ತಿಗೆ ಹದಿನೈದು ಸಾವಿರ. ಸರಿ, ಅದನ್ನೇ ಹೋರಾಟ ಮಾಡ್ತಾ ಇದ್ದೀನಿ. ಆಯ್ತಾಯ್ತು ಗೌಡ್ರ, ಆಮೇಲೆ ಮಾತಾಡ್ತೀನಿ. ನೀವು ದೇವರಿಬ್ಬರಲ್ಲಿ ಮಾತಾಡ್ತೀರಿ. ಏನು ಹೆಸರು ನಿಮ್ಮದು?
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.